ಚಿಂತಾಮಣಿ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿಯ ಶ್ರೀ ಚೆನ್ನಕೇಶವ ಲಾಡ್ಜ್ ಕಟ್ಟಡದಲ್ಲಿ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದಿಸಲ್ಪಟ್ಟಿರುವ ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ ಲಿಮಿಟೆಡ್ನ ನೂತನ ಶಾಖೆಯನ್ನು ಕೃಷಿ ಪರಿಕರಗಳ ಸಂಘದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಶಿವಣ್ಣ, ಕರವೇ ಲೋಕೇಶ್, ರೈತ ಸಂಘದ ಸಿಕಲ್ ರಮಣಾರೆಡ್ಡಿ, ಸಾಮಾಜಿಕ ಕಾರ್ಯಕರ್ತ ಶಶಿರಾಜ್ ಅರ್ತಲೆ, ಹಮಾಲಿ ಸಂಘದ ಎಂ ರಂಗಪ್ಪ, ಸಂಗಮಂ ಸಂಸ್ಥೆಯ ಸಿಇಒ ಸಿಂಗದೇವನ್ ಮತ್ತಿತರರು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಕಾರ್ಯಕ್ರಮವನ್ನುದ್ದೇಶಿಸಿ ಕೃಷಿ ಪರಿಕರಗಳ ಸಂಘದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಶಿವಣ್ಣ ಮಾತನಾಡಿ, ಸಂಗಮಂ ಕೋ ಆಪರೇಟಿವ್ ಸೊಸೈಟಿ ಉತ್ತಮವಾಗಿ ನಡೆದು ರೈತರಿಗೆ ಮತ್ತು ಮಹಿಳೆಯರಿಗೆ ಉತ್ತಮ ಸೇವೆ ನೀಡಿ ಮತ್ತಷ್ಟು ಬೆಳೆಯಲಿ ಎಂದು ಶುಭ ಹಾರೈಸಿದರು. ಕರವೇ ಜಿಲ್ಲಾಧ್ಯಕ್ಷ ಎಂಆರ್ ಲೋಕೇಶ್ ಮಾತನಾಡಿ, ಮೈಕ್ರೋ ಕ್ರೆಡಿಟ್ ಸೊಸೈಟಿ ಎಂದರೆ ನನಗೆ ಗೊತ್ತಿರುವ ಪ್ರಕಾರ ಸಾಮಾನ್ಯ ಜನರ ಅಡಿಪಾಯ, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಣವನ್ನು ಉಳಿತಾಯ ಮಾಡಲಿಕ್ಕೆ ಇರುವಂಥ ಒಂದು ಮೂಲ ಸಂಸ್ಥೆ. ತಮಿಳುನಾಡಿನಲ್ಲಿ ಇಪ್ಪತ್ತು ವರ್ಷಗಳಿಂದ ಆರಂಭವಾದ ಸಂಗಮಂ ಸಂಸ್ಥೆ ಉತ್ತಮವಾಗಿ ಬೆಳೆದು ಇದೀಗ ಚಿಂತಾಮಣಿಯಲ್ಲಿ ತನ್ನ ನೂತನ ಶಾಖೆಯನ್ನು ಆರಂಭ ಮಾಡುತ್ತಿದ್ದು, ಈ ಸಂಸ್ಥೆ ಬೆಳೆಯುವುದರ ಜೊತೆಗೆ ಈ ಮಣ್ಣಿನ ಭಾಷೆ, ಅನ್ನದ ಭಾಷೆ, ನಮ್ಮೆಲ್ಲರ ಆಡುಭಾಷೆಯಾಗಿರುವ ಕನ್ನಡ ಭಾಷೆಯನ್ನು ಹೆಚ್ಚು ಹೆಚ್ಚಾಗಿ ಈ ಸಂಸ್ಥೆ ಅಳವಡಿಸಿಕೊಂಡು ಬೆಳೆಸಿಕೊಂಡು ಹೋಗಬೇಕೆಂದು ಮನವಿ ಮಾಡಿ ಸಂಗಮಂ ಸಂಸ್ಥೆಗೆ ಶುಭ ಹಾರೈಸಿದರು. ರೈತ ಸಂಘದ ತಾಲೂಕು ಅಧ್ಯಕ್ಷ ಸಿಕಲ್ ರಮಣಾರೆಡ್ಡಿ ಮಾತನಾಡಿ, ಸಂಗಮಂ ಕೋ ಆಪರೇಟಿವ್ ಸೊಸೈಟಿ ಧ್ಯೇಯೋದ್ದೇಶ ಉತ್ತಮವಾಗಿದ್ದು, ಬ್ಯಾಂಕಿಂಗ್ ವ್ಯವಸ್ಥೆ ರೈತರಿಗೆ ಮುಖ್ಯವಾಗಿ ಬೇಕಾಗಿದ್ದು, ರೈತರನ್ನು ಶೋಷಣೆ ಮಾಡದೆ ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಎಲ್ಲ ರೀತಿಯ ಸಹಕಾರ ನೀಡಬೇಕೆಂದು ಮನವಿ ಮಾಡಿ ಸಂಗಮ್ ಸಂಸ್ಥೆಗೆ ಶುಭ ಹಾರೈಸಿದರು. ಸಾಮಾಜಿಕ ಕಾರ್ಯಕರ್ತ ಶಶಿರಾಜ್ ಅರ್ತಲರವರು ಮಾತನಾಡಿ, ಸಂಗಮಂ ಕೋ ಆಪರೇಟಿವ್ ಸೊಸೈಟಿ ಚಿಂತಾಮಣಿಯಲ್ಲಿ ಆರಂಭವಾಗಿರುವುದು ಸಂತಸದ ವಿಷಯ. ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಮಹಿಳೆಯರನ್ನೇ ಬಂಡವಾಳ ಮಾಡಿಕೊಂಡು ಅವರ ಮೇಲೆ ಸಾಕಷ್ಟು ಸಾಲವನ್ನು ಹೊರಿಸಿ ಹೆಚ್ಚಿನ ಬಂಡವಾಳ ಹೆಚ್ಚಿನ ಬಡ್ಡಿ ವಸೂಲಿ ಮಾಡುವುದರ ಮೂಲಕ ಬಹಳಷ್ಟು ರೀತಿಯಲ್ಲಿ ಮಹಿಳೆಯರ ಮರ್ಯಾದೆಯನ್ನು ತೆಗೆಯುವಂಥ ಕೆಲಸಕ್ಕೆ ಮುಂದಾಗಿದ್ದು, ಈ ಸಂಗಮಂ ಸಂಸ್ಥೆ ಆ ರೀತಿಯಲ್ಲಿ ನಡೆಯದೆ ಮಹಿಳೆಯರಿಗೆ ಹಾಗೂ ರೈತರಿಗೆ ಉತ್ತಮವಾದ ಸೇವೆಯನ್ನು ನೀಡುವುದರ ಮೂಲಕ ಸಂಗಮಂ ಸಂಸ್ಥೆ ಮತ್ತಷ್ಟು ಅಭಿವೃದ್ಧಿ ಹೊಂದಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಹಮಾಲಿ ಸಂಘದ ಮುಖಂಡ ಎಂ ರಂಗಪ್ಪ, ಚೆನ್ನಕೇಶವ ಡಿಲಕ್ಸ್ ಲಾಡ್ಜ್ನ ಮಾಲೀಕರಾದ ಕೆಎಂ ನಾರಾಯಣಸ್ವಾಮಿ, ಟಿಎಸ್ ವೆಂಕಟರೆಡ್ಡಿ, ಸಂಗಮಂ ಸಂಸ್ಥೆಯ ಸಿಇಒ ಸಿಂಗದೇವನ್, ಸಂಗಮಂ ಕೋ ಆಪರೇಟಿವ್ ಸೊಸೈಟಿಯ admin manager Sunita K P, branch manager Ambareesh P ಸೇರಿದಂತೆ ಸಂಗಮಂ ಶಾಖೆಯ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು.
Society Sangama Women's Multipurpose Thrift and Credit Cooperative Society ಎರಡ್ ಸಾವಿರದ ನಾಲ್ಕರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಆಗಿದೆ. ಈಗಾಗಲೇ ಮೂರು ರಾಜ್ಯದಲ್ಲಿ ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ಆ, ಈ ಒಂದು ಏನೆಲ್ಲ ಬ್ಯಾಂಕ್ ಅಲ್ಲಿ ಸರ್ವಿಸಸ್ ಇದೆ, ಎಲ್ಲ ಸರ್ವಿಸಸ್ ನ ಕೂಡ ಇವತ್ತು ಜನರಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ ನಿರಂತರವಾಗಿ. ಹಾಗೆ ಇಲ್ಲಿ ಬಹಳ ಮುಖ್ಯವಾಗಿ ನಾವು ಚಿಂತಾಮಣಿಯಲ್ಲಿ ಆ, ಮಾಡಕ್ಕೆ ಕಾರಣ ಏನಂತಂದ್ರೆ, ಆ, ಎಲ್ಲಾ ಬ್ಯಾಂಕ್ಗಳು ಅಂದ್ರೆ ಅಂದ್ರೆ ಆ, ನಮ್ಗೆ ಇವಾಗ ಲೋನ್ಸ್ ಬೇಕು ಅಥವಾ ಏನೇ ಬೇಕಾಗಿರ್ಬೋದು, ಬೇರೆ ಬೇರೆ ಎಲ್ಲಾ ಕಡೆ ಸಿಗತ್ತೆ. ಆದ್ರೆ ಯಾರಿಗೆ ಗ್ರಾಮೀಣ ಭಾಗದವರಿರ್ಬೋದು, ಸಣ್ಣ ಪುಟ್ಟ ರೈತರಿರ್ಬೋದು, ಅಥವಾ ಏನ ತಳ ಸಮುದಾಯ ಇರ್ಬೋದು, ಅಂದ್ರೆ ಎಲ್ಲಾ ಬ್ಯಾಂಕ್ಗಳಲ್ಲಿ ಎಲ್ಲ ಡಾಕ್ಯುಮೆಂಟೇಶನ್ ಪರ್ಫೆಕ್ಟ್ ಇದ್ರೆ ಎಲ್ಲಾರು ಕೊಡ್ತಾರೆ. ಆದ್ರೆ ನಮ್ದೇನಂತಂದ್ರೆ ಎಲ್ಲಾರ್ಗೂ ಕೂಡ ಯಾರಿಗೆ ಬ್ಯಾಂಕ್ ವ್ಯವಸ್ಥೆ ಸಿಗಲ್ಲ ಸೌಲಭ್ಯ ಅಂತಾರೆ, ಅಂತವ್ರಿಗೂ ಕೂಡ ಬ್ಯಾಂಕ್ ಸೌಲಭ್ಯ ಕೊಡಬೇಕು ಅನ್ನೋದು ನಮ್ಮ ಬಹಳ ಮುಖ್ಯವಾದ ಗುರಿಯಾಗಿದೆ. ಸಂಗಮಂನ ಬಹಳ ಮುಖ್ಯವಾದ ಗುರಿ ಮತ್ತು ಆಶಯ ಆಗಿದೆ. ಸೊ ಆರ್ಥಿಕವಾಗಿ ಸುಧಾರಣೆ ಮಾಡ್ಕೋಬೇಕು, ಅವರ ಒಂದು ಸಸ್ಟೈನಬಲ್ ಆಗಿ ಜೀವನ ಕಟ್ಕೊಳ್ಳೋದಕ್ಕಾಗಿ ನಮ್ಗೆ ಸಪೋರ್ಟ್ ಮಾಡಬೇಕು ಅನ್ನೋ ಆಶಯನ ಹೊಂದಿದೆ. ಸೊ ಆ ನಿಟ್ಟಿನಲ್ಲಿ ಒಂದು ಸಂಗಮಂ ಸಂಸ್ಥೆ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಚಿಂತಾಮಣಿ ಭಾಗದಲ್ಲೂ ಕೂಡ ಈ ಒಂದು ಆ, ಏನು ಈ ಸಂಗಮಂನ ಸಹಕಾರ ಸರ್ವಿಸಸ್ ಏನಿದೆ ಅದನ್ನ ನಮ್ಮ ಜನರು ಕೂಡ ಪಡ್ಕೋಬೇಕು ಅನ್ನೋದು ಕೂಡ ನಮ್ಮ ಆಶಯ ಆಗಿದೆ. ಸೊ ಈ ಸಂದರ್ಭದಲ್ಲಿ
ಸಂಗಮ್ ಬ್ಯಾಂಕ್ ಮಹಿಳಾ ನಿರುದ್ಯೋಗಕ್ಕೆ ಸಹಕಾರ ಸಂಘಕ್ಕೆ ಎಲ್ಲಾನು ಇಲ್ಲಿ ಸೇರ್ಪಡೆಯಾಗಿ ನಾವೆಲ್ಲರೂ ಇದನ್ನು ಹೆಚ್ಚಿಗೆ ಪ್ರೋಗ್ರೆಸ್ ಆಗಿ ಎಲ್ರಿಗೂ ಅನುಕೂಲ ಆಗಲಿ. ನಾನು ಮುಖ್ಯವಾಗಿ ಹೇಳೋದು ಯಾಕಂದರೆ ನಾವು ರೈತರ ಕಡೆ ಇರೋರು, ಅದಕ್ಕೆ ರೈತರಿಗೆ ಭಾಳ ಸಹಕಾರ ಕೊಟ್ಟು ನೀವು ನಿಮ್ಗೆ ಏನಾದರೂ ಅಂತ ಪ್ರಾಬ್ಲಮ್ ಇದ್ದರೆ ನಮ್ಮ ಹತ್ರ ಬನ್ನಿ. ನಮ್ಮ ಇವರಿದ್ದಾರೆ, ಯಾರಾದರೂ ರೈತರದ್ದು ಏನಾದ್ರು ಪ್ರಾಬ್ಲಮ್ ಇದ್ದರೆ ನಮ್ಮ ಹತ್ರ ಬನ್ನಿ. ನಾವು ಎಲ್ಲ ಥರದ ಸಹಕಾರನೂ ಅವ್ರು ಕೊಡೋಕೆ ರೆಡಿ ಇದ್ದೀವಿ. ನಿಮಗೆ ಕಾಂಟ್ಯಾಕ್ಟ್ಸ್ ಕೂಡ ಮಾಡಿಸ್ತೀವಿ. ನಿಮ್ದೇನು ಸ್ಕೀಮ್ ಇದ್ರೆ ಫಸ್ಟ್ ತನ್ನಿ, ಫಾರ್ಮರ್ಸ್ಗೆ ಅಡ್ವಾಂಟೇಜ್ ಆಗುವಂಥದ್ದು. ಅಂದರೆ ಬಿಸ್ನೆಸ್ ಅಂದರೆ ಎಲ್ಲ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಎಲ್ಲ ನ್ಯಾಷನಲ್ ಬ್ಯಾಂಕಲ್ಲಿ ಸಿಗುತ್ತೆ.
ಹೌದು ಸರ್,
ನಮ್ಮ ಫಾರ್ಮರ್ಸ್ಗೆ ಸ್ವಲ್ಪ ಕಡೆ ಎಲ್ಲೋದ್ರೂ ಅದಕ್ಕೆ ತುಂಬ ಇದೆ, ಇನ್ನು ಓಡಾಡೋಷ್ಟರಲ್ಲೇ ಸುಸ್ತಾಗಿ ಎಲ್ಲ ನೋಡಿ ಬಿಡಪ್ಪ ಅಂತಾರೆ.
ಹೌದು,
ಅದಕ್ಕೆ ನೀವು ಮಿನಿಮಮ್ ಡಾಕ್ಯುಮೆಂಟ್ಸ್ ತಗೊಂಡು ಇವ್ರಿಗೆ ರೈತರ ಸಹಕಾರ ನೀಡಿ ಅನುಕೂಲ ಮಾಡಿಕೊಡಿ. ನಾವು ಅಷ್ಟೇ ನಿಮಗೆ ಹೆಲ್ಪ್ ಮಾಡ್ತೀವಿ, ಪ್ರೋಗ್ರೆಸ್ ಆಗಿ.
ಖಂಡಿತ.
ಏನಿವತ್ತು ಸಂಗಮ ಮಹಿಳಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಪ್ರಾರಂಭದ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತ ಆತ್ಮೀಯರು, ಈ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅನ್ನುವಂಥದ್ದು ಸಾಮಾನ್ಯ ಜನರ ಅಡಿಪಾಯ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಣಕಾಸನ್ನ ಉಳಿತಾಯ ಮಾಡಲಿಕ್ಕೆ ಇರುವಂತ ಒಂದು ಮೂಲ ಸಂಸ್ಥೆ.
ಈಗ ಸಾಕಷ್ಟು ನಮ್ಮ ರಾಜಕಾರಣಿಗಳು ರಾಜಕಾರಣಕ್ಕೆ ಬರ್ಬೇಕಾದ್ರೆ ಒಂದು ಸಹಕಾರ ಸಂಸ್ಥೆಯನ್ನು ಜೊತೆಗೆ ಇಟ್ಕೊಂಡೇ ಬರ್ತಾರೆ. ಯಾಕೆ ಅಂತಂದ್ರೆ ಸಹಕಾರ ಸಂಸ್ಥೆಗಳಲ್ಲಿ ಸಾಕಷ್ಟು ಸೌಲಭ್ಯಗಳು ಜನರಿಗೆ ಕೊಡಬಹುದು, ಅದನ್ನ ಬಳಸ್ಕೊಳ್ಳುವಂಥದ್ದು ನಮ್ಮ ಜನ ಆಗ್ಬೇಕು. ಈಗ ಎರಡ್ ಸಾವಿರದ ನಾಲ್ಕರಲ್ಲಿ ತಮಿಳುನಾಡಿನಲ್ಲಿ ಪ್ರಾರಂಭ ಆದಂತಹ sangmam ಸಂಸ್ಥೆ ಹೇಗೆ ಬೆಳೆದು ಇಪ್ಪತ್ತು ವರ್ಷಗಳಲ್ಲಿ ಮೂರು ರಾಜ್ಯಗಳಲ್ಲಿ ಸಂಸ್ಥೆಯನ್ನ ಕಟ್ಟಿ ಇವತ್ತು ಚಿಂತಾಮಣಿಯಲ್ಲಿ ಪ್ರಾರಂಭ ಮಾಡ್ತಾ ಇದೆ. ಹಾಗೆ ಸಂಸ್ಥೆ ಹೇಗೆ ಬೆಳೆದು ಬರ್ತಾ ಇದೆ, ಅದರ ಜೊತೆಗೆ ಈ ಮಣ್ಣಿನ ಭಾಷೆ, ಇಲ್ಲಿನ ಅನ್ನದ ಭಾಷೆ, ನಮ್ಮೆಲ್ಲರ ಆಡು ಭಾಷೆ ಆಗಿರುವಂತಹ ಕನ್ನಡ ಭಾಷೆಯನ್ನ ಹೆಚ್ಚು ಹೆಚ್ಚಾಗಿ ಸಂಸ್ಥೆ ಅಳವಡಿಸಿಕೊಂಡು ಜೊತೆ ಜೊತೆಗೆ ಏನ್ ನಿಮ್ಮ ಸಂಸ್ಥೆಯ ಸಾಮ್ರಾಜ್ಯವನ್ನ ನೀವು ವಿಸ್ತರಣೆ ಮಾಡ್ತೀರಾ, ಅದರ ಜೊತೆಗೆ ಕನ್ನಡ ಭಾಷೆಯನ್ನು ಒಂದಷ್ಟು ಬೆಳೆಸ್ಕೊಂಡು ಹೋಗ್ರಿ. ನಮ್ಮ ಹಿರಿಯರು ಆಳದಂತ ರಾಜಮನೆತನಗಳು, ಅದು ಹೊಯ್ಸಳರಾಗ್ಬೋದು, ಗಂಗರಾಗ್ಬೋದು, ಕದಂಬರಾಗ್ಬೋದು, ಇವರೆಲ್ಲರೂ ಸಹ ಉತ್ತರ ಭಾರತದವರೆಗೂ ಆಳ್ವಿಕೆಯನ್ನ ವಿಸ್ತರಣೆ ಮಾಡುವಂತ ಸಂದರ್ಭದಲ್ಲಿ ಜೊತೆ ಜೊತೆ ಕನ್ನಡ ಭಾಷೆಯನ್ನ ವಿಸ್ತರಣೆ ಮಾಡ್ಕೊಂಡು ಹೋಗಿದ್ರು. ಯಾಕೆ ಅಂದ್ರೆ ಅದು ಅವರ ಗಟ್ಟಿತನ. ಹಾಗೆ ಈ ಸಂಸ್ಥೆನೂ ಸಹ ಇವತ್ತೇನು ಪ್ರಾರಂಭ ಆಗ್ತಾ ಇದೆ ಚಿಂತಾಮಣಿಯಲ್ಲಿ, ಇದು ಸಾರ್ವಜನಿಕರಿಗೆ ಉತ್ತಮವಾದಂತಹ ಸೇವೆಯನ್ನ ಕೊಡೋದ್ರ ಜೊತೆಗೆ ಕನ್ನಡ ಭಾಷೆಯನ್ನು ಸಹ ಒಂದಷ್ಟು ಬೆಳೆಸುವಂತ ಕೆಲಸವನ್ನ ಮಾಡ್ಲಿ.
ನಾವ್ ಏನ್ ಮಾಡ್ಬೇಕಾದ್ರೂ ಕೂಡ ಗ್ಯಾರಂಟಿ ಬೇಕು. ಆ ಒಂದು ಸಂಸ್ಥೆ, ಒಂದು ಸಹಕಾರ ಸಂಘ ಈ ದಿವಸ ನಮ್ಮ ಚಿಂತಾಮಣಿನಲ್ಲಿ ಸಂಗಮ್ ಅಂತೇಳಿ ಈ ಒಂದು ಬ್ಯಾಂಕ್ ಅನ್ನು ಉದ್ಘಾಟನೆ ಮಾಡಿದಂತ ಒಂದು ಸುದಿನ ಅಂತ ಹೇಳ್ಬೋದು. ಯಾಕೆಂದ್ರೆ ಇದು ಸಾಮಾನ್ಯವಾದಂತ ಒಂದು ಧ್ಯೇಯೋದ್ದೇಶ ಅಲ್ಲ, ಇದು ಇದು ಬಹಳ ಒಂದು ಉಪಯೋಗವಾದಂತ. ಯಾಕೆಂದ್ರೆ ನಾನು ಈಗ ಹಳ್ಳಿಯಿಂದ ಇಲ್ಲಿಗೆ ಬರ್ಬೇಕಾದ್ರೆ ಮನಿ ಬೇಕು. ನಾನು ಕಾರ್ ಸುಮ್ನೆ ಬರಲ್ಲ, ಗಾಡಿ ಸುಮ್ನೆ ಬರಲ್ಲ, ಬಸ್ ಹತ್ತಿದ್ರೆ ಸುಮ್ನೆ ತಂದ್ಬಿಡಲ್ಲ. ಆ ಒಂದು ಮತ್ತೆ ಈಗ ರೈತರಿಗೆ ಮುಖ್ಯವಾಗಿ ಬೇಕಿರ್ತಕ್ಕಂಥದ್ದು ಬ್ಯಾಂಕಿನ ವ್ಯವಸ್ಥೆ. ಈಗ ರೈತರಿಗೆ ನಾವು ಬೆಳೆಗಳಿಗೆ ಬೆಳೆ ಸಾಲ ತಗೋತೀವಿ, ಆ ಬೆಳೆನಲ್ಲಿ ಬಂದ್ರೆ ಕಟ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅನ್ನೋದು ಕೂಡ ನಮ್ಮಲ್ಲಿ ಇರ್ತದೆ. ಅಲ್ಲಿ ಕೂಡ ರೈತರಿಗೆ ಒಂದು ಸಹಕಾರ ಕೊಡಬೇಕು. ರೈತರನ್ನ ಹೆಚ್ಚಿನ ರೀತಿಯಲ್ಲಿ ಒಂದು ಶೋಷಣೆ ಮಾಡಬಾರ್ದು. ನಾವು ಬ್ಯಾಂಕ್ಗಳಿಗೆ ಪ್ರತಿಯೊಂದು ಬ್ಯಾಂಕ್ಗೂ ಕೂಡ ಇದನ್ನ ಒತ್ತಾಯ ಮಾಡ್ತೀವಿ. ಯಾಕೆಂದ್ರೆ ಎಲ್ಲಾ ಮೂಲಗಳಿಂದಲೂ ಕೂಡ ಈಗ ಕಮರ್ಷಿಯಲ್ ಏನೋ ಒಂದು ವ್ಯಾಪಾರ ಮಾಡಿದ್ರೆ ಅದ್ರಲ್ಲಿ ಹಣ ಬರ್ತದೆ, ಟೈಮ್ ಕಟ್ತಾರೆ. ಯಾಕೆಂದ್ರೆ ಕಟ್ಲೇಬೇಕು ಹಣ. ಈಗ ನೋಡಪ್ಪ, ಮನುಷ್ಯ ಇದ್ರೇನೆ ಮಾತಾಡಕ್ಕಾಗದು, ಬ್ಯಾಂಕ್ ಇದ್ರೇನೆ ದುಡ್ಡು ಕೊಡಕ್ಕಾಗದು. ಬ್ಯಾಂಕ್ ಅನ್ನು ನಾವು ಉಳಿಸ್ಕೋಬೇಕಾಗ್ತದೆ, ಪರಿಸ್ಥಿತಿನೂ ನಾವು ನೋಡ್ಕೋಬೇಕಾಗ್ತದೆ. ಅದಕ್ಕೆ ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ತಾವುಗಳು ಸೌಲಭ್ಯಗಳನ್ನು ಒದಗಿಸಬೇಕು ಬ್ಯಾಂಕಿಂದ.
ಡಿಸ್ಟಿಕ್ ಒಂದಲ್ಲಿ ಸಂಗಮ ಅನ್ನೋ ಒಂದು ಕೋಆಪರೇಟಿವ್ ಬ್ಯಾಂಕ್ನ ಬಹಳ ಸಂತಸದ ವಿಚಾರ. ಆ ಯಾಕಂತಂದ್ರೆ ಇವತ್ತು ನಾವು ಈಗ ಕಳೆದ ಒಂದು ಆರು ತಿಂಗಳಿಂದ ರಾಜ್ಯ ಮಟ್ಟದಲ್ಲಿ ಮೈಕ್ರೋ ಫೈನಾನ್ಸ್ ಇಂದ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅಂತ ಸ್ವಲ್ಪ ಅಧ್ಯಯನ ಮಾಡ್ತೀವಿ. ಆ ಈಗ ಎರಡು ಮೂರು ದಿವಸದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಪ್ರೆಸ್ ಮೀಟ್ ಕೂಡ ಮಾಡಬೇಕು ಅಂತ ಈಗಾಗಲೇ ನಮ್ಮ ರಾಜ್ಯ ಸಂಘಟನೆ ತೀರ್ಮಾನ ಆಗಿದೆ. ಆ ಈಗ ಮಹಿಳಾ ಮಹಿಳೆಯರು ಮರ್ಯಾದೆಗೆ ಅಂಜುತ್ತಾರೆ, ಹೆದರ್ತಾರೆ ಅನ್ನೋದನ್ನೇ ಬಂಡವಾಳ ಮಾಡ್ಕೊಂಡಿರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಇವತ್ತು ಮಹಿಳೆಯರ ಮೇಲೆ ಸಾಕಷ್ಟು ಸಾಲದ ಹೊರೆಯನ್ನ ಹೊರಿಸಿ ಬಹಳ ಅಧಿಕೃತವಾಗಿ ಮರ್ಯಾದೆಯನ್ನು ತೆಗೆಯುವಂತ ಒಂದು ಕೈಗೆ ಹಾಕ್ತಿದ್ದಾರೆ. ಅದರ ಜೊತೆಗೆ ಅದರ ಇಂಟ್ರೆಸ್ಟ್ ಆಫ್ ರೇಟ್ ಇದೆಯಲ್ಲ, ತುಂಬಾನೇ ಹೆವಿ ಆದಂತ ಇಂಟ್ರೆಸ್ಟ್. ಭಾರತದಲ್ಲಿ ಆರ್ ಬಿ I rules ಪ್ರಕಾರ ಒಬ್ಬ ಮಹಿಳೆಗೆ ಮತ್ತು ಕುಟುಂಬಕ್ಕೆ ಎಷ್ಟು ಸಾಲ ಕೊಡಬೇಕು, ಸಾಲ ಕೊಡೋಕೆ ಮುಂಚೆ ಏನೇನು ನಿಯಮಗಳನ್ನ ಪಾಲಿಸಬೇಕು ಅಂತ ಆರ್ ಬಿ ಐ ರೂಲ್ಸ್ ಮಾಡಿದೆ. ಅದನ್ನ ಈಗಾಗಲೇ ಮೀರಿರ್ತಕ್ಕಂಥ ಸಾಕಷ್ಟು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಇವತ್ತು ಮೀಟರ್ ಬಡ್ಡಿ ದಂಧೆ ಮಾಡ್ತಿದಾರಲ್ಲ ಬ್ಯಾಂಕ್ಗಳಲ್ಲಿ, ಆ ಮಟ್ಟಕ್ಕೆ ಇಳಿದ್ಬಿಟ್ಟಿದ್ದಾರೆ. ಯಾಕೆ ಈ ಪಾಯಿಂಟ್ ಹೇಳಿದೆ ನಾನು ಅಂತಂದ್ರೆ, ಮೈಕ್ರೋ ಫೈನಾನ್ಸ್ ಈಗ ನಮ್ಮ ರೈತ ಸಂಘಗಳು ಎರಡು ದಶಕಗಳಿಂದ ರೈತ ಆತ್ಮಹತ್ಯೆಗಳ ವಿರುದ್ಧ ಬಹಳಷ್ಟು ಹೋರಾಟಗಳನ್ನ ರೂಪಿಸಿದವು. ಇವತ್ತು ಮೈಕ್ರೋ ಫೈನಾನ್ಸಿನ ದಿವಾಳಿತನ, ದಬ್ಬಾಳಿಕೆ, ದೌರ್ಜನ್ಯಗಳನ್ನ ನಾವು ಇವತ್ತು ಹತ್ತಿಕ್ಲಿಲ್ಲ ನಮ್ಮ ಹಳ್ಳಿಗಳಲ್ಲಿ ಅಂದ್ರೆ ನಾಳೆ ಮಹಿಳೆಯರು ಸಾಲ ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಬರದೇ ಇರೋದ್ರಲ್ಲಿ ಆಶ್ಚರ್ಯ ಇಲ್ಲ. ಹಾಗಾಗಿ ಮೈಕ್ರೋ ಫೈನಾನ್ಸ್ ನ ಇರ್ತಕ್ಕಂಥ ಒಳ್ಳೆ ಮೈಕ್ರೋ ಫೈನಾನ್ಸ್ ಇದಾವೆ, ಇಡೀ ಮೈಕ್ರೋ ಫೈನಾನ್ಸ್ ಎಲ್ಲ ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾರು ಆರ್ ಬಿ I rules ನ ಗೈಡ್ ಲೈನ್ಸ್ ನ ಫಾಲೋ ಮಾಡಿದ್ದಾರೆ ಮತ್ತು ಎಷ್ಟು ಇಂಟ್ರೆಸ್ಟ್ ತಗೋಬೇಕು, ಎಷ್ಟು ತಗೋಬಾರ್ದು ಅನ್ನೋ ಒಂದು ನಿಯಮ ಇದೆ. ಆ ಕಾನೂನಿನ ವ್ಯಾಪ್ತಿ ಒಳಗಡೆ ಮಾಡಿರ್ತಕ್ಕಂಥ ಮೈಕ್ರೋ ಫೈನಾನ್ಸ್ಗಳು ಕೂಡ ಇದಾವೆ. ಆದ್ರೆ ಬಹುತೇಕ ಅದರ ಕಾನೂನು ವಿರುದ್ಧವಾಗಿ ಮಾಡ್ತಕ್ಕಂಥ ಸಾಕಷ್ಟು ಇದಾವೆ. ಇದು ಒಂದು ಸಂಗತಿ. ಎರಡನೇ ಸಂಗತಿ, ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಬಡ್ಡಿ ಕಡಿಮೆ ಇದೆ, ಆದ್ರೆ ನಮ್ಮ ರೈತರು ಮಾತೇ ಆಡಿಸೋದಿಲ್ಲ. ನಾವು ಒಳಗಡೆ ಹೋಗೋದಕ್ಕೆ ಆಗೋದಿಲ್ಲ ಆ ಬ್ಯಾಂಕ್ಗಳಲ್ಲಿ. ಅವರ ಭಾಷೆನೇ ಒಂಥರ ಇರುತ್ತೆ. ನಮ್ಮ ಲೋಕೇಶ್ ಸರ್ ಹೇಳಿದ್ರು, ಎಷ್ಟು ಚೆನ್ನಾಗಿ ಮಾತಾಡಿದ್ರು ನೋಡಿ ಅವರು ಭಾಷೆ ಹಿಡ್ಕೊಂಡು. ಆ ಅಂದ್ರೆ ಈ ನೆಲದ ಭಾಷೆಯನ್ನು ಕೂಡ ಮಾತಾಡೋದು ಮುಖ್ಯ. ನೆಲದ ಭಾಷೆ ಅಂದ್ರೆ ಇಲ್ಲಿ ಇಲ್ಲಿ ತೆಲುಗನ್ನಡ, ಇಲ್ಲಿ ಮೂಲತಃ ತೆಲುಗು ಮಾತಾಡ್ತಾರೆ, ಕನ್ನಡ ಮಾತಾಡ್ತಾರೆ, ಯಾವುದೇ ರೀತಿಯ ಕಾನ್ಫ್ಲಿಕ್ಟ್ ಆಗಲಿ ಸೌಹಾರ್ದತೆಯಿಂದ ಭಾಷೆ ಮಾತಾಡ್ತಾ ಬರ್ತೀವಿ. ಇಷ್ಟೊಂದು ರೆಸ್ಪೆಕ್ಟ್ ಅಂತ ಇದೆ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಕಸ ಗುಡಿಸೋರ್ಗೂ ಕೂಡ ಅವ್ರದೇ ಆದ ಒಂದು ಮಹತ್ವದ ಕೆಲಸ, ಅವ್ರಿಗೂ ಕೂಡ ನಾವು ಗೌರವ ಕೊಡ್ತೀವಿ. ಇವತ್ತು ನಾವು ನಮ್ಮದೇ ಹಣ, ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ ನಡಿಬೇಕು ಅಂತಂದ್ರೆ ಭಾರತ ಸರ್ಕಾರ ಅವರಿಗೆ ಸಾಕಷ್ಟು ಸಬ್ಸಿಡಿ ಕೊಟ್ಟಿರುತ್ತೆ, ನೆರವು ನೀಡಿರುತ್ತೆ. ಒಂದು ಬ್ಯಾಂಕ್ ದಿವಾಳಿ ಆಯಿತು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟ ಅದು ದಿವಾಳಿ ಆಗದೆ ರೀತಿ ನೋಡಿಕೊಳ್ಳುವ ಅಥವಾ ನಷ್ಟವನ್ನ ಭರಿಸೋದಕ್ಕೂ ಕೂಡ ಇಲ್ಲಿ ಬಹಳಷ್ಟು ಫಂಡ್ ಕೊಡ್ತಕ್ಕಂಥದ್ದೆಲ್ಲ ತಗೊಂಡು ನಮ್ಮ ರೈತರಿಗೆ ಇವತ್ತು ಸರಿಯಾದ ರೆಸ್ಪಾನ್ಸ್ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಮಾಡ್ತಾ ಇಲ್ಲ. ಹಾಗಾದ್ರೆ ಈ ಒಂದು ಕಡೆ ಮೈಕ್ರೋ ಫೈನಾನ್ಸ್ ದಬ್ಬಾಳಿಕೆ, ಇನ್ನೊಂದು ಕಡೆ ರಾಷ್ಟ್ರೀಕೃತ ಬ್ಯಾಂಕ್ ನಮ್ಮ ರೈತರಿಗೆ ಒಂದು ರೆಸ್ಪಾನ್ಸೇ ಮಾಡ್ತಾ ಇಲ್ಲ, ಯಾವುದೇ ರೀತಿ ಸಾಲ ಕೊಡಲ್ಲ. ಎಲ್ಲ ದೊಡ್ಡ ದೊಡ್ಡವ್ರಿಗೆ, ದುಡ್ಡಿರೋರಿಗೆ ದುಡ್ಡು ಕೊಡ್ತಾರೆ. ಸೊ ಹಾಗಾಗಿ ಎಲ್ಲರ ನಡುವೆ ಒಂದು ಸಣ್ಣ ಗ್ಯಾಪ್ ಇದೆ. ಆ ಗ್ಯಾಪ್ ಅನ್ನ ಸಾಮಾಜಿಕ ನ್ಯಾಯದ ಮೇಲೆ ಫುಲ್ಫಿಲ್ ಮಾಡ್ತಕ್ಕಂಥದ್ದು ಅಂದ್ರೆ ಕೋಆಪರೇಟಿವ್ ಸೊಸೈಟಿ, ಕೋಆಪರೇಟಿವ್ ಬ್ಯಾಂಕ್. ಸಾಕಷ್ಟು ಕೋಆಪರೇಟಿವ್ ಮಾಡೆಲ್ಗಳನ್ನ ಕಟ್ಟಿದ್ದಾರೆ. ಅಷ್ಟೇ ಕೋಆಪರೇಟಿವ್ ದಿವಾಳಿ ಆಗಿರ್ತಕ್ಕಂಥ ಮಾಡೆಲ್ ಕೂಡ ಇದ್ದಾವೆ. ನಾನು ಯಾಕಂದ್ರೆ ನನ್ನ ಜೊತೆಗೆ ಬೆಳೆದಂತ ಸುನೀತಾ, ಮನೀಷಾ ಎಲ್ಲರೂ ನನ್ನ ಜೊತೆ ಕೆಲಸ ಮಾಡಿ ಎಂಟತ್ತು ವರ್ಷ ನಮ್ಮ ಜೊತೆ ಇದ್ದು ಇವತ್ತೇನೋ ಸಂಗಮ ಕೋಆಪರೇಟಿವ್ ಬ್ಯಾಂಕ್ ಮಾಡಿದ್ದಾರೆ. ಅದು ಬಹಳ ಒಳ್ಳೆ ಕೆಲಸ, ಒಳ್ಳೇದಾಗಲಿ. ಯಾಕಂದ್ರೆ ಸೋಷಿಯಲ್ ಎಥಿಕ್ಸ್ ನ ನಮ್ಮ ಜೊತೆಗಿದ್ದಾಗ ಕಲ್ತ್ಕೊಂಡಿಲ್ಲ. ಅದರ ಆಧಾರದ ಮೇಲೆ ಸಂಗಮ್ ಕೋಆಪರೇಟಿವ್ ಸೊಸೈಟಿ ನಡೆಸಿ ಹಣ ಎಲ್ಲರಿಗೂ ಬೇಕಿದೆ, ಹಣ ಇಲ್ದೇನೆ ಯಾರು ಬದುಕಕ್ಕಾಗಲ್ಲ. ಹಾಗಂತೇಳಿ ಆ, ಒಂದು ಲಾಭಕ್ಕಾಗಿನೇ ಒಂದು ಬಿಸ್ನೆಸ್ ಮಾಡೆಲ್ ಅಲ್ಲೇ ಮಾಡದೇನೆ ಒಂದು ಸರ್ವಿಸ್ ಮಾಡೆಲ್ ಕೂಡ ಸಮಾಜಕ್ಕೆ ಹೆಲ್ಪ್ ಆಗಲಿ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡಿ ಅಂತ ನಾನು ಈ ಮೂಲಕ ಆಶಿಸ್ತೀನಿ.